ಫಲಾನುಭವಿಗಳಿಗೆ ಮನೆ ಬಾಗಿಲಿಗೆ ಹೋಗಿ ಸಮಸ್ಯೆ ಆಲಿಸಿ ಶಾಸಕ ಎನ್ವೈ ಗೋಪಾಲಕೃಷ್ಣ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯಿತಿಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ನೂತನ ಕಾರ್ಯಾಲಯವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ನುಡಿದಂತೆ ನಡೆದಂಥ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ. ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಜನರಿಗೆ ನೀಡಿದಂಥ 5 ಗ್ಯಾರಂಟಿ ತಕ್ಷಣವೇ ಜನರಿಗೆ ತಲುಪಿಸುವ ಕೆಲಸವನ್ನ ಮಾಡಲಾಗಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಎನ್ವೈ ಚೇತನ್ ಹಾಗೂ ಅವರ ಸರ್ವ ಸದಸ್ಯರ ಜೊತೆಗೂಡಿ ಅಧಿಕಾರ ವಹಿಸಿಕೊಂಡರು. ಜೊತೆಗೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯಿಂದ ಫಲಾನುಭವಿಗಳಿಗೆ ಸಮರ್ಥವಾಗಿ ಯೋಜನೆಗಳನ್ನು ತಲುಪಿಸುವಲ್ಲಿ ಶ್ರಮಿಸ್ತೇನೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ತಾಲೂಕು ತಹಶೀಲ್ದಾರ್ ಜಗದೀಶ್, ಯು ಹನುಮಂತಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲೀಮುಲ್ಲಾ, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಪ್ರಕಾಶ್, ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಎಸ್ ಖಾದರ್, ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ನರಸಮ್ಮ ಗೋವಿಂದಪ್ಪ ಹಾಗೂ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಹಿರಿಯ ಹಾಗೂ ಕಿರಿಯ ಮುಖಂಡರು, ತಾಲೂಕಿನ ವಿವಿಧ ಚುನಾಯಿತ ಪ್ರತಿನಿಧಿಗಳು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ರಜನಾ ಕೈ ಕೆಳಗೆ ಒಂಚೂರು ಒಂದು ಸ್ವಲ್ಪ ಇಲ್ಲಿ ಕುಂಟು ತಕೊಂಬಿಟ್ರೆ ಆಯ್ತು ಬಿಡ್ರಿ.
90% ಆಫ್ the ಈಗೇನು ನಾವು ರೀಚ್ ಆಗಿದ್ವಿ, ಟಾರ್ಗೆಟಿಗೆ ರೀಚ್ ಆಗಿದ್ವಿ. ಉಳಿದಿದ್ದು ಅಲ್ಪ ಸ್ವಲ್ಪ ಇದೆ, ಯಾವ್ದಾರ ಬಂದರೆ ಆ ಥರ ಮಾಡಿ. ಇನ್ನು ಕೆಲವರು ಗೃಹಲಕ್ಷ್ಮಿ ದುಡ್ಡು ಬಂದೇ ಇಲ್ಲ ಅಂತ ಕೆಲವರು ಬರ್ತಿರ್ತಾರೆ. ಯಾವ ಕಾರಣಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಆ ಬ್ಯಾಂಕ್ಗಳ ಮೂಲಕ ಯಾರಿಗೆ ಅವರು ಅಕೌಂಟ್ ಕೊಟ್ಟಿರ್ತಾರೆ, ಅಕೌಂಟ್ ನಂಬರ್ ಅಲ್ಲಿಗಿರ್ತಕ್ಕಂಥ ಬ್ಯಾಂಕ್ನವ್ರು ಕೂಡ ಸ್ವಲ್ಪ ವಿಚಾರಿಸಿ. ನೀವು ಸಾಲದಕ್ಕೆ ನಮ್ಮ ಶಿವಣ್ಣವ್ರು ಇರ್ತಾರೆ ಜಿಲ್ಲಾ ಮಟ್ಟದಲ್ಲಿ, ಅವ್ರಿಗೂ ಫೋನ್ ಮಾಡಿ ನೀವು ಮೆಂಬರ್ ಆಗಿರ್ತಕ್ಕಂಥ ತಿಳ್ಕೊಳ್ಳಿ. ಎಲ್ಲ ನಿಮ್ಮ ತಲೆ ಮೇಲೇ ಭಾರ ಹಾಕೋದಲ್ಲ, ಅವರು ಜವಾಬ್ದಾರಿ ತಗೊಳ್ತಾರೆ, ಜಿಲ್ಲಾ ಮಟ್ಟಕ್ಕೆ ಕೂಡ ಜವಾಬ್ದಾರಿ ತಗೊಳ್ಳೋ ಕೆಲಸ ಮಾಡ್ತಾರೆ. ಒಟ್ಟಿನಲ್ಲಿ ಇದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ಕೆಲಸ. ಇದು ಸುಮ್ಮನೆ ಮೊಳಕಾಲ್ಮೂರಿಗೆ ಬಂದ್ಬಿಟ್ಟು ಬೈಕ್ನಲ್ಲಿ ಬಂದು ಕುತ್ಕೊಂಡು ಎಲ್ಲ ಒಂದು ಇಡ್ಲಿ ವಡೆ ತಿಂದು ಒಗ್ಗರಣೆ ಮಿರ್ಚಿ ತಿಂದು ಹೋಗ್ತಕ್ಕಂಥ ಕೆಲಸ ಅಲ್ಲ. ನಿಮ್ಮ ಜವಾಬ್ದಾರಿಗೆ ನೀವು ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ ಐಡೆಂಟಿಫೈ ಮಾಡಿದೆ, ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೆಲಸ ಮಾಡಿರ್ತಕ್ಕಂಥವನ್ನ ಐಡೆಂಟಿಫೈ ಮಾಡಿ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ಕೆಲಸ ಕೊಡಬೇಕು ಅನ್ನೋ ಒಂದು ಕಾರಣದಿಂದ ಇದೆಲ್ಲ ಯೋಜನೆಗಳನ್ನ ನಾವು ಮಾಡಿದ್ವಿ. ನೀವು ಯಾರೂ ಗೊತ್ತೇ ಇರಲಿಲ್ಲ ಮೆಂಬರ್ಗಳಾಗೋದಕ್ಕಿಂತ ಮುಂಚಿತವಾಗಿ.
ಉದ್ದೇಶ ಈಗ ಫಾರ್ ಎಕ್ಸಾಂಪಲ್ ಪಾಲಯ್ಯ ಆಗಿರಲಿ, ಅಯ್ಯಣ್ಣ ಆಗಿರಲಿ, ಇನ್ನೊಬ್ಬರಾಗಿರಲಿ, ಯಾರಿಗೆ ಗೊತ್ತಿರುತ್ತೆ? ಗ್ಯಾರಂಟಿ ಯೋಜನೆ ಸಮಿತಿ ಅಂದರೆ ನಿಮ್ಮ ಮನೆಗೆ ಬರ್ತಾರೆ ಅಲ್ಲಿರ್ತಕ್ಕಂಥ ಫಲಾನುಭವಿಗಳು, ನನಗೆ ದುಡ್ಡು ಬಂದಿಲ್ಲ, ನನಗೆ ಇದು ಬಂದಿಲ್ಲ ಅಂತ. ನೀನು ಕೂಡ ಅಲ್ಲಿ ಲೀಡ್ರ್. ಈಗ ಆ ಥರ ಲೀಡರ್ಶಿಪ್ಪು ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೋಸ್ಕರ ಸರ್ಕಾರದವರು ಇಷ್ಟೆಲ್ಲ ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದ್ರ ಮೇಲೆ ಉಳಿದಿರ್ತಕ್ಕಂಥ ಕೆಲಸಗಳೇನಾದ್ರಿದ್ರೆ ನಾವು ಇರ್ತೀವಿ, ನಿಮ್ಮ ಸಮಸ್ಯೆಗಳೇನಾದ್ರಿದ್ರೆ ಇವರು ಇರ್ತಾರೆ, ಅವ್ರದ್ರಲ್ಲಿ ಚರ್ಚೆ ಮಾಡಿ ಮೆಂಬರ್ಗಳು ಆದಷ್ಟು ನಿಮ್ಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ನಿಭಾಯಿಸ್ತಕ್ಕಂಥ ಮಟ್ಟದಲ್ಲಿ ಹೋಗಿ ಯಾವುದೇ ಕೆಟ್ಟ ಕೆಲಸ ಬರ್ತಕ್ಕಂಥ ಕೆಲಸಗಳು ಮಾಡಬೇಡ್ರಿ.
ನಾವು ನಮ್ಮ ತಾಲೂಕು ಪಂಚಾಯತಿ ಆಫೀಸಲ್ಲಿ ಒಂದು ಗ್ಯಾರಂಟಿ ಸಮಿತಿಯ ಒಂದು ಕಚೇರಿಯನ್ನು ಉದ್ಘಾಟನೆ ಹಿನ್ನೆಲೆಯಲ್ಲಿ ಈಗೇನು ಸರ್ಕಾರದಿಂದ ಆದೇಶ ಬಂದಿತ್ತು, ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಇದರಲ್ಲಿ ಕೂಡ ಒಂದು ಗ್ಯಾರಂಟಿಯ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಬೇಕು ಮತ್ತು ಅವ್ರಿಗೊಂದು ಕೆಲಸ ಕಾರ್ಯ ಒಂದು ಅನುಕೂಲ ಕೊಡ್ಬೇಕಂತ ಹೇಳ್ಬಿಟ್ಟು ಏನು ಸರ್ಕಾರ ಆದೇಶ ಮಾಡಿತ್ತು. ಅದರ ಹಿನ್ನೆಲೆ ಈ ಒಂದು ದಿನ ಶಾಸಕರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿಬಿಟ್ಟು ಒಂದು ಉದ್ಘಾಟನೆ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ಮಾಡಿದ್ದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗಾಗಲೇ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು 2-3 ತಿಂಗಳಲ್ಲೇ ಅವರು ಚುನಾವಣೆ ಮುನ್ನ ಅವರು ಏನು ಭರವಸೆ ನೀಡಿದರು ಎಲ್ಲ ಭರವಸೆಗಳು ಕೂಡ ಅವರು ಗ್ಯಾರಂಟಿ ಮುಖಾಂತರ ಪ್ರತಿಯೊಬ್ಬ ಬಡ ಜನರಿಗೆ ಇರಲಿ, ರೈತರಿಗೆ ಇರಲಿ, ಪ್ರತಿಯೊಬ್ಬ ಒಂದು ವ್ಯಕ್ತಿಗಳಿಗೂ ಕೂಡ ಒಂದು ಒಳ್ಳೆಯದು ಮಾಡ್ಕೊಂತ ಹೋಗ್ತಾ ಎಲ್ಲರಿಗೂ ಕೂಡ ಒಂದು ಅನುಕೂಲವಾಗುವಂತ ಒಂದು ಕೆಲಸ ಮಾಡಿದ್ದಾರೆ. ಇಡೀ ನಮ್ಮ ದೇಶದಲ್ಲೇ ಈ ತರ ಒಂದು ದೊಡ್ಡ ಮಟ್ಟದ ಒಂದು ಜನಪ್ರಿಯ ಯೋಜನೆ ಯಾವ್ದಾದ್ರು ಇದೆ ಅಂದ್ರೆ ಅದು ನಮ್ಮ ಕರ್ನಾಟಕದಲ್ಲೇ ಅಂತ ನಾವು ಹೇಳ್ಬೋದು. ಸರಿಸುಮಾರು ಪ್ರತಿಯೊಂದು ವರ್ಷದಲ್ಲಿ ಬಜೆಟ್ ಅಲ್ಲಿ ಒಂದು 50,000 ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಟ್ಟಿದ್ದಾರೆ. ಹಾಗಾಗಿ ಇಂತಹ ಒಂದು ಜನರಿಗೆ ಒಂದು ಅನುಕೂಲವಾಗುವಂತಹ ಕೆಲಸ ಇನ್ನೂ ಹೆಚ್ಚಿನ ಒಂದು ಆಗಬೇಕು. ಅದೇ ರೀತಿ ಈಗ ನಾವೇನು ಒಂದು 2-3 ದಿನಗಳ ಹಿಂದೆನೇ ಕೇಳಿದ್ವಿ, ಈ ತರ ಒಂದು ಕೊಠಡಿ ಒಂದು ಕಚೇರಿಯನ್ನು ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಅದಕ್ಕೆ ನಮಗೆ ಸಹಕಾರ ಮಾಡಿಕೊಟ್ಟಂತ ನಮ್ಮ ಶಾಸಕರಿಗೂ ಕೂಡ ಮತ್ತು ಪ್ರತಿಯೊಬ್ಬ ಅಧಿಕಾರಿಗಳಿಗೂ, ತಹಸೀಲ್ದಾರ್ಗೂ, EO ಅವ್ರಿಗೂ ಹಾಗೆ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನನ್ನ ಒಂದು ವಂದನೆಗಳು ತಿಳಿಸ್ತಾ ಈ ಒಂದೆರಡು ಮಾತು ನಾನು.